Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಕಡಿಮೆ ರೇಟಲ್ಲಿ ನಾವು ಒಂದು ಹರ್ಬಲ್ ಹೇರ್ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಬೋದು, ಹಾಗೆ ನಮಗೆ ಈಸಿಯಾಗಿ ಸಿಗುವಂಥ ಪ್ರಾಡಕ್ಟಿಂದ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ನಾವು ಹೊರಗಡೆ ಆನ್ಲೈನಲ್ಲಿ ಆಗಿರಬಹುದು ಸಾವಿರಾರು ರೂಪಾಯಿ ಕೊಟ್ಟು ನಾವು ಹೇರ್ ಆಯಿಲ್ನ ತೊಗೊಳ್ತಾ ಇರ್ತೀವಿ. ಯಾಕೆ ಅಂದರೆ ಹೇರ್ ಅಂದರೆ ಎಲ್ರಿಗೂ ಇಷ್ಟ ಇರುತ್ತೆ, ಅದಕ್ಕೆ. ಸೊ ಅದೇನಾದರೂ ಫೇಕ್ ಪ್ರಾಡಕ್ಟ್ ಆದರೆ ನಮ್ಮ ಹೇರ್ ಡ್ಯಾಮೇಜ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ, ಮತ್ತು ಅದ್ರ ಮೇಲೆ ನಂಬಿಕೆ ಇಲ್ಲದೆ ಭಯ ಪಟ್ಕೊಂಡು ನಾವು ಯೂಸ್ ಮಾಡೋದ್ರ ಬದಲು ಈ ಥರ ನಾವು ಮನೇಲೇ ಈಸಿಯಾಗಿ ಪ್ರಿಪೇರ್ ಮಾಡಿಕೊಂಡು ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮಗೆ ಬಿಳಿ ಕೂದಲು ಕೂಡ ಆಗಲ್ಲ, ಕೂದಲು ಕೂಡ ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ. ಈ ಹೇರ್ ಆಯಿಲ್ಗೆ ನಾನು ಏನೇನು ಯೂಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನಾನು ಇಷ್ಟೆಲ್ಲ ತೊಗೊಂಡಿದ್ದೀನಿ. ಇವೆಲ್ಲ ಈಸಿಯಾಗಿ ಮನೆ ಹತ್ರ ಸಿಗುವಂಥದ್ದೇ, ಯಾವುದು ನಾವು ಹೊರಗಡೆಯಿಂದ ತರಿಸ್ಕೊಳ್ಳೋದು ಕಷ್ಟಪಟ್ಟು ತರಿಸ್ಕೊಳ್ಳೋ ಅಂಥದ್ದು ಅಲ್ಲ. ಇದು ಕಪ್ಪು ಜೀರಿಗೆ, ಕಲೋಂಜಿ ಸೀಡ್ಸ್, ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡಿದ್ದೀನಿ. ಮೆಂತ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಇದು ಎಡಮುರಿ ಬಲಮುರಿ ಅಂತ ಕರೀತಾರೆ, ಅದನ್ನು ಎರಡು ತೊಗೊಂಡಿದ್ದೀನಿ. ಹಾಗೆ ಲಾವಂಚ ಬೇರ್ನ ಕೂಡ ತೊಗೊಂಡಿದ್ದೀನಿ. ನಾನು ಡ್ರೈ ಆಗಿರೋದು ಇಷ್ಟೇ ತೊಗೊಂಡಿರೋದು, ಇನ್ನೆಲ್ಲ ನಾರ್ಮಲ್ ಆಗಿ ನಾನು ಫ್ರೆಶ್ ಆಗಿ ಸಿಗುವಂಥವೇ ತೊಗೊಂಡಿದ್ದೀನಿ ಲೀವ್ಸ್ನ ಎಲ್ಲ. ನಿಮಗೆ ಫ್ರೆಶ್ ಆಗಿ ಸಿಕ್ಕಿಲ್ಲ ಅಂದರೆ ಒಣಗಿಸ್ಬಿಟ್ಟು ಕೂಡ ನೀವು ಎತ್ತಿಟ್ಕೊಂಡು ಮಾಡ್ಕೊಳ್ಬಹುದು. ನನಗೆಲ್ಲ ಫ್ರೆಶ್ ಆಗಿ ಸಿಕ್ಕಿದ್ದಕ್ಕೆ ನಾನೆಲ್ಲ ಫ್ರೆಶ್ ಆಗಿ ಹಾಕ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನೊಂದು ಚಿಕ್ಕ ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೆ ಕಲೋಂಜಿ ಸೀಡ್ಸು ಮತ್ತು ಮೆಂತ್ಯ, ಅಗಸೆ ಬೀಜ ಮೂರನ್ನ ಹಾಕ್ಬಿಟ್ಟು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ದರ್ದರಿಯಾಗಿ ಬೇಕಾದರೂ ನೀವು ರುಬ್ಕೊಳ್ಳಿ, ಅಥವಾ ಫುಲ್ ಪೌಡರ್ ಬೇಕಾದರೂ ಮಾಡ್ಕೊಳ್ಳಿ, ಹೆಂಗೆ ಮಾಡ್ಕೊಂಡ್ರು ನಡೆಯುತ್ತೆ. ನಿಮಗೆ ಏನೂ ಸಿಗ್ತಾ ಇಲ್ಲ ಅಂದರೆ ಹೊರಗಡೆ ಈ ಥರ ಹಸ್ರಿಗಿರುವಂಥ ಫ್ರೆಶ್ ಎಲೆಗಳು ಅಂದರೆ ಬರೀ ಇಷ್ಟನ್ನು ಮಾತ್ರ ಕೂಡ ನೀವು ಹಾಕಿ ಹೇರ್ ಆಯಿಲ್ ಮಾಡ್ಕೊಳ್ಬೋದು. ಬಟ್ ಎಲ್ರಿಗೂ ಹರ್ಬಲ್ ಹೇರ್ ಆಯಿಲ್ ಮೇಲೆ ಒಂಥರ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ? ಸೊ ನಾವು ಈಸಿಯಾಗಿ ಮನೇಲೇ ಹೇಗೆ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ. ನಾನೊಂದು ದೊಡ್ಡದು ಐರನ್ ಕಡಾಯಿನ ತೊಗೊಳ್ತಾ ಇದ್ದೀನಿ. ನಾನು ಪ್ರತಿ ಸರ್ತಿ ಎಣ್ಣೆ ತೊಗೊಳ್ಳೋವಾಗ ಐರನ್ ಕಡಾಯಲ್ಲೇ ಮಾಡ್ಕೊಳ್ಳೋದು. ಇಷ್ಟು ದೊಡ್ಡದು ಯಾಕೆ ಇಟ್ಟಿದ್ದೀನಿ ಅಂದರೆ ಆಮೇಲೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದೂವರೆ ಲೀಟ್ರಷ್ಟು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಾನು ಗಾಣದಲ್ಲಿ ಆಡಿಸಿರೋ ಅಂಥ ಫ್ರೆಶ್ ಎಣ್ಣೆನೇ ತೊಗೊಂಡಿರೋದು. ನಾನು ಬೇರೆ ಕಡೆ ಎಲ್ಲ ಎಲ್ಲೂ ತೊಗೊಂಡಿಲ್ಲ. ನಮಗೆ ಗಾಣದಲ್ಲಿ ಆಡಿಸೋ ಅಂಥ ಎಣ್ಣೆನೇ ಸಿಗುತ್ತೆ ಈಸಿಯಾಗಿ, ಸೊ ಅದಕ್ಕೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ್ದು ಸಿಕ್ಕಿದ್ರೆ ನಿಮಗೆ ಯಾವ್ದು ಈಸಿಯಾಗಿ ಸಿಗುತ್ತೋ ಅದನ್ನೇ ತೊಗೊಳ್ಳಿ. ಇದ್ರ ಜೊತೆಗೆ ನಾನು ಒಂದೂವರೆ ಲೀಟ್ರು ಕೊಬ್ಬರಿ ಎಣ್ಣೆ, ಅರ್ಧ ಲೀಟ್ರು ಹರಳೆಣ್ಣೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಕೋಲ್ಡ್ ಮೈ ಯಾರಿಗಾದ್ರೂ ಇದ್ದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಅಥವಾ ನಿಮಗೆ ಹರಳೆಣ್ಣೆ ಹಚ್ಚಿ ಅಭ್ಯಾಸ ಇದೆ ಅನ್ನೋರು ಒಂದು ಲೀಟ್ರು ಕೊಬ್ಬರಿ ಎಣ್ಣೆ, ಒಂದು ಲೀಟ್ರು ಹರಳೆಣ್ಣೆ ಬೇಕಾದ್ರೂ ತೊಗೊಳ್ಬೋದು. ನನಗೆ ಸ್ವಲ್ಪ ಕೋಲ್ಡ್ ಬಾಡಿ, ಬಟ್ ಆದರೂ ಈ ಎಣ್ಣೆಗೆ ಹರಳೆಣ್ಣೆನ ಯೂಸ್ ಮಾಡಲೇಬೇಕು, ಅದಕ್ಕೆ ಹರಳೆಣ್ಣೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಲಾವಂಚ ಬೇರು ಮತ್ತು ಎಡಮುರಿ ಬಲಮುರಿನ ಹಾಕ್ಕೊಂಡು ಅಗಸೆ ಬೀಜ, ಕಪ್ಪು ಜೀರಿಗೆ, ಮೆಂತ್ಯನ ಪುಡಿ ಮಾಡಿದ್ದೆ ಅಲ್ವಾ, ಆ ಪುಡಿನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹಾಕುವಾಗ ಯಾವ ಥರ ನೊರೆ ಬರ್ತಿದೆ ಅಂತ. ನಾನು ಅದಕ್ಕೆ ದೊಡ್ಡ ಕಡಾಯಿನ ತೊಗೊಂಡಿರೋದು. ಆದಷ್ಟು ನೀವು ಕಡಿಮೆ ಕ್ವಾಂಟಿಟಿಲಿ ಮಾಡಿಕೊಂಡ್ರು ದೊಡ್ಡ ಪಾತ್ರೆನ ತೊಗೊಳ್ಳಿ. ಹಾಗೆ ಬೆಟ್ಟದ ನೆಲ್ಲಿಕಾಯಿ, ಈರುಳ್ಳಿನ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಬೆಟ್ಟದ ನೆಲ್ಲಿಕಾಯಿ ನಿಮಗೆ ಈಸಿಯಾಗಿ ಸಿಕ್ಕಿಲ್ಲ ಅಂದರೂ ಹೊರಗಡೆ ಎಲ್ಲ ಆನ್ಲೈನಲ್ಲೇ ಸಿಗುತ್ತೆ ಒಣಗಿರೋದು, ಅದನ್ನೇ ತರಿಸ್ಕೊಳ್ಳಿ. ಹಾಗೆ ಅಲೋವೆರಾನ ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಒಂದೆರಡು ಪನ್ನೀರ್ ರೋಸ್ ಕೂಡ ಸಿಕ್ತು, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಪನ್ನೀರ್ ರೋಸ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ನಾರ್ಮಲಾಗಿ ಬರುತ್ತಲ್ವ ರೋಸ್, ಯಾವ ರೋಸ್ ಬೇಕಾದರೂ ನೀವು ಆ್ಯಡ್ ಮಾಡ್ಕೊಳ್ಬಹುದು. ಇದ್ರ ಜೊತೆಗೆ ದಾಸವಾಳ ಹೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ದಾಸವಾಳ ಹೂ ಕೂಡ ಅಷ್ಟೇ, ಫ್ರೆಶ್ ಆಗಿಲ್ಲ ಅಂದರೂ ಒಣಗಿರೋದನ್ನು ಬೇಕಾದರೂ ನೀವು ಆ್ಯಡ್ ಮಾಡ್ಕೊಳ್ಳಿ. ನನಗೆಲ್ಲ ಆಲ್ಮೋಸ್ಟ್ ಫ್ರೆಶ್ ಆಗಿರೋದೇ ಸಿಕ್ಕಿತ್ತು, ನಾನು ಅದಕ್ಕೆ ತೊಗೊಂಡು ಮಾಡ್ಕೊಳ್ತಾ ಇದ್ದೀನಿ. ನನಗೆ ಫ್ರೆಶ್ ಆಗಿರೋದು ಸಿಕ್ಕಿಲ್ಲ ಅಂದರೂ ಕೂಡ ನಾನು ಕೆಲವೊಂದು ಟೈಮಲ್ಲಿ ಎಲ್ಲ ಒಣಗಿಸ್ಬಿಟ್ಟು ಇಟ್ಕೊಂಡು ಆಮೇಲೆ ಕೂಡ ಮಾಡ್ಕೊಳ್ತೀನಿ. ಹಾಗೆ ಇದ್ರ ಜೊತೆಗೆ ಶಂಖಪುಷ್ಪ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಹತ್ತರಷ್ಟು ಆ್ಯಡ್ ಮಾಡಿಕೊಂಡೆ. ಹಾಗೆ ಸೀತಾಫಲ ಎಲೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೀತಾಫಲ ಎಲೆ ನಾವು ಹೇರ್ಗೆ ಹಾಕೋದ್ರಿಂದ ನಮ್ಮ ತಲೆಯಲ್ಲಿ ಏನು ಬಿದ್ದಿರುತ್ತೆ ಅಲ್ವಾ, ಏನು ಸೀರು ಈ ಥರ ಎಲ್ಲ, ಅದಕ್ಕೆ ಅದು ಕಡಿಮೆ ಆಗೋದಕ್ಕೆ ಹಾಗೆ ಏನು ಬೀಳದೆ ಇರೋ ಥರ ನೋಡ್ಕೊಳ್ಳೋದಕ್ಕೆ ಈ ಹೇರ್ ಆಯಿಲ್ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ದೊಡ್ಡ ಪತ್ರೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡ ಪತ್ರೆ ಹೇರ್ ಆಯಿಲ್ಗೆ ಯೂಸ್ ಮಾಡಿದ್ರೆ ಹೇರ್ ಫಾಲ್ ಆಗಲ್ಲ ಅಂತ ನಾನು ಇದಕ್ಕೂ ಮುಂಚೆನೇ ನಿಮಗೆ ಹೇಳಿದ್ದೆ. ಸೊ ಅದಕ್ಕೋಸ್ಕರ ದೊಡ್ಡ ಪತ್ರೆನೂ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ವೀಳ್ಯದೆಲೆ ಕೂಡ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ತೊಗೊಂಡಿದ್ದೆ ವೀಳ್ಯದೆಲೆನ. ವೀಳ್ಯದೆಲೆನ ನಾವು ಹೇರ್ ಆಯಿಲ್ಗೆ ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಫಾಲ್ ಆಗೋದನ್ನು ಕಂಟ್ರೋಲ್ ಮಾಡಿ ಹಾಗೆ ನಮ್ಮ ಕೂದಲು ಕಪ್ಪಾಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ಸೀಬೆ ಎಲೆನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೀಬೆ ಎಲೆ ಕೂಡ ಅಷ್ಟೇ, ಅಂದರೆ ಬಿಕ್ಕೆ ಹಣ್ಣು ಅಂತಾರಲ್ಲ ಅದ್ರ ಎಲೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡ್ರು ನಮ್ಮ ಹೇರ್ ಬುಡದಿಂದನೇ ತುಂಬ ಸ್ಟ್ರಾಂಗಾಗಿ ಬರುತ್ತೆ. ಕೆಲವೊಂದು ಟೈಮಲ್ಲಿ ಹಿಡ್ಕೊಂಡು ಎಳೆದ್ರೆ ಹಂಗೆ ಬಿದ್ದೋಗ್ಬಿಡ್ತಾ ಇರುತ್ತೆ, ಆ ಥರ ಎಲ್ಲ ಆಗಲ್ಲ. ಹಾಗೆ ಸ್ವಲ್ಪ ತುಳಸಿ ಎಲೆನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೃಷ್ಣ ತುಳಸಿ, ಕೃಷ್ಣ ತುಳಸಿನೇ ಹಾಕಬೇಕು ಅಂತೇನಿಲ್ಲ, ನನಗಿದು ಸಿಕ್ತು, ಸೊ ನಾನು ಅದನ್ನೇ ಹಾಕ್ಕೊಂಡೆ. ನಿಮ್ಮ ಹತ್ರ ಯಾವ ತುಳಸಿ ಇದ್ರೂ ಕೃಷ್ಣ ತುಳಸಿ ಇರುತ್ತೆ, ರಾಮ ತುಳಸಿ ಇರುತ್ತೆ, ಎರಡರಲ್ಲಿ ಯಾವುದಿದ್ರೂ ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ದಾಸವಾಳದ ಎಲೆನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ದಾಸವಾಳದ ಎಲೆನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲು ತುಂಬ ಸಾಫ್ಟಾಗಿ ಸಿಲ್ಕ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಕರ್ಬೇವು ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕರ್ಬೇವು ಸೊಪ್ಪನ್ನ ಯಾಕೆ ಆ್ಯಡ್ ಮಾಡ್ತಾರೆ ಹೇರ್ ಆಯಿಲ್ಸ್ಗೆ ಅಂದರೆ, ಹೇರ್ ಫಾಲ್ ಆಗೋದನ್ನು ಕಂಟ್ರೋಲ್ ಮಾಡೋದಕ್ಕಿಂತ ಹೆಚ್ಚಾಗಿ ಕೂದಲು ತುಂಬ ಕಪ್ಪಾಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಬುಡದಿಂದನೇ ಕಪ್ಪಾಗಿರುತ್ತೆ, ಬೇಗ ಬಿಳಿ ಕೂದಲು ಆಗೋದೇ ಇಲ್ಲ. ಹಾಗೆ ಇದ್ರ ಜೊತೆಗೆ ನಾನು ಬೇವಿನ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಆಯಿಲಲ್ಲಿ ಬೇವಿನ ಸೊಪ್ಪನ್ನ ಬಳಸೋದ್ರಿಂದ ನಮಗೆ ಆ್ಯಂಟಿಫಂಗಲ್ ಏನಾದರೂ ಇದ್ದರೆ ಹೇರಲ್ಲಿ, ಅಂದರೆ ಡ್ಯಾಂಡ್ರಫ್ ಇರುತ್ತಲ್ವ ಅದು, ಸ್ಕ್ಯಾಲ್ಪಲ್ಲೇನ ಚಿಕ್ಕ ಚಿಕ್ಕದಾಗಿ ಗುಳ್ಳೆ ಆಗ್ತಾ ಇರುತ್ತೆ, ಆ ಥರ ಏನಾದರೂ ಇದ್ದರೆ ಅದೆಲ್ಲ ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಬೇವಿನ ಸೊಪ್ಪಿನ ಗಾಳಿ ತೊಗೊಂಡ್ರೇ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತಾರೆ. ಇನ್ನು ಬೇವಿನ ಸೊಪ್ಪನ್ನ ನಾವು ಹೇರ್ ಆಯಿಲಲ್ಲಿ ಯೂಸ್ ಮಾಡಿದ್ರೆ ನಮ್ಮ ಹೇರಲ್ಲಿ ಏನೇ ಡ್ಯಾಮೇಜ್ ಇದ್ದರೂ, ಯಾವುದೇ ಥರ ಆ್ಯಂಟಿಫಂಗಲ್ ಇನ್ಫೆಕ್ಷನ್ ಇದ್ದರೂ ಎಲ್ಲನೂ ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ನಾನು ದರ್ಬೆ ಅಂದರೆ ಗರಿಕೆ ಅಂತಾರಲ್ವ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. Herbal hair oil ಮಾಡ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಬೇಕಾ ಅಂದರೆ ಇನ್ನೂ ಜಾಸ್ತಿನೇ ಬೇಕು. ನಾನು ಸಿಗೋದ್ರಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಪ್ರತಿ ಸರ್ತಿ ಈ ಥರನೇ ಮಾಡ್ಕೊಳ್ತೀನಿ. ನನಗೊಂದು ಕೂಡ ವೈಟ್ ಹೇರ್ ಅನ್ನೋದು ಇದುವರೆಗೂ ಇಲ್ಲ. ಇದ್ರ ಜೊತೆಗೆ ನಾನು ಬ್ರಾಹ್ಮಿ ಎಲೆನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಸಿಗದೇ ಇರೋದಂದರೆ ಭೃಂಗರಾಜ್ ಮಾತ್ರ ಸಿಕ್ಕಲಿಲ್ಲ ಅಷ್ಟೇ. ಭೃಂಗರಾಜ್ ಸಿಕ್ಕಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೆ. ಇನ್ನು ಮಿಕ್ಕಿದ್ದೆಲ್ಲ ಹಾಕ್ಕೊಂಡಿದ್ದೀನಿ.
ಬ್ರಾಹ್ಮಿ ಅಂದರೆ ಒಂದೇ ಲಗ, ಇದು ನಾರ್ಮಲಾಗಿ ಎಲ್ಲ ಕಡೆ ಸಿಗುತ್ತೆ, ನಿಮಗೂ ಗೊತ್ತಿರುತ್ತೆ. ಏನು ಸಿಕ್ಕಿಲ್ಲ ಅಂದರೂ ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಕೊಳ್ಬಹುದು ಒಣಗಿರೋದೆಲ್ಲ. ಹಾಗೆ ಇದ್ರ ಜೊತೆಗೆ ನಾನು ಮೆಹಂದಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೆಹಂದಿ ಸೊಪ್ಪು ನಮ್ಮ ಹೇರನ್ನು ನ್ಯಾಚುರಲಾಗಿ ಬೆಳೆಯೋದಕ್ಕೆ, ಹಾಗೆ ಸಿಲ್ಕಾಗಿ ಶೈನಾಗಿ ಇರೋದಕ್ಕೆ, ಬ್ಲ್ಯಾಕಾಗಿ ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಅದೆಲ್ರಿಗೂ ಗೊತ್ತು. Last but not the least ಅನ್ನೋ ಥರಕ್ಕೆ ನಾನು ಲವಂಗನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಲವಂಗ ಕೂಡ ಅಷ್ಟೇ ನಮ್ಮ ಕೂದಲನ್ನು ಕಪ್ಪಾಗಿ ಇರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಬೇಗ ಬಿಳಿ ಕೂದಲು ಬರದೇ ಇರೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವಾಗ ನೋಡಿ, ನಾನು ಫುಲ್ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ಓವರ್ ನೈಟ್ ಬಿಟ್ಬಿಟ್ಟಿದ್ದೆ. ಅದ್ರ ಮೇಲೆ ಒಂದು ಬೇಸನ್ನ ಮುಚ್ಚಿ ನಾನು ಇಟ್ಟಿದ್ದೆ ನೈಟ್ ಫುಲ್ಲು. ಬೆಳಿಗ್ಗೆ ಆಗೋ ಅಷ್ಟೊತ್ತಿಗೆ ನೋಡಿ ಎಲ್ಲ ಫುಲ್ ತಣ್ಣಗಾಗಿ ಈ ಥರ ಆಗಿದೆ. ನೆಕ್ಸ್ಟು ನಾನು ಈ ಎಣ್ಣೆನ ಸೋಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಈ ಥರ ದೊಡ್ಡದು ಸೋಸೋ ಅಂಥದ್ದಿಲ್ಲ ಅಂತಂದರೆ ನೀವು ನಾರ್ಮಲ್ ಕಾಟನ್ ಯಾವುದಾದ್ರೂ ವೇಲ್ ಇರುತ್ತಲ್ವ, ಅದರಲ್ಲೂ ಕೂಡ ಸೋಸ್ಕೊಳ್ಬಹುದು. ವೇಲೆಲ್ಲ ವೇಸ್ಟ್ ಆಗುತ್ತೆ ಅಂದರೆ ಯಾವ್ದಾದ್ರು ವೇಸ್ಟ್ ಬಟ್ಟೆ ಇದ್ದರೂ ಕೂಡ ಅದರಲ್ಲೂ ಸೋಸ್ಕೊಳ್ಳಿ. ಇಲ್ಲಾಂದರೆ ಜರಡೆ ಇರುತ್ತಲ್ವ, ಅಕ್ಕಿ ಜರಡೆ ಎಲ್ಲರ ಮನೇಲೂ ಇರುತ್ತೆ, ಅದನ್ನು ನೀವು ಕೆಳಗಡೆ ಒಂದು ಅಗಲವಾಗಿರುವಂಥ ಪಾತ್ರೆ ಇಟ್ಬಿಟ್ಟು ಆ ಜರಡೆನ ಅದ್ರ ಮೇಲಿಟ್ಟು ಈ ಬಾಣಲೀಲಿ ನೀವೇನು ಬಿಸಿ ಮಾಡ್ಕೊಂಡಿರ್ತೀರ ಎಣ್ಣೆ, ಅದನ್ನೆಲ್ಲ ಅದರೊಳಗಡೆ ಹಾಕಿಬಿಟ್ರೆ ಫುಲ್ ಎಣ್ಣೆ ಎಲ್ಲ ಕೆಳಗಡೆ ಬಂದ್ಬಿಟ್ಟಿರುತ್ತೆ. ಸ್ವಲ್ಪ ನೀವು ಪುಡಿ ಮಾಡಿರೋ ಅಂಥ ಫ್ಲಾಕ್ಸ್ ಸೀಡ್ಸು ಮತ್ತು ಕಲೋಂಜಿ ಸೀಡ್ಸು ಹಾಗೆ ಮೆಂತ್ಯದು ಪೌಡರ್ ಬಿದ್ದಿರುತ್ತೆ ಅಷ್ಟೇ, ಅದು ಬಿದ್ದರೂ ಏನು ಪರವಾಗಿಲ್ಲ, ಅದು ತಳದಲ್ಲಿ ಹೋಗಿ ಕುತ್ಕೊಂಡ್ಬಿಡುತ್ತೆ, ಏನು ತೊಂದರೆ ಇಲ್ಲ ನಿಮಗೆ. ನೋಡಿ, ನಮ್ಮ Herbal hair oil natural ಆಗಿ ಎರಡು ಲೀಟ್ರಷ್ಟು ನಮಗೆ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಂಡ್ವಿ. ಹೊರಗಡೆ ಎಲ್ಲ ಸಾವಿರಾರು ರೂಪಾಯಿ ಕೊಟ್ಟು ತೊಗೊಳ್ಬೇಕು ನಾವು, ಅಂದರೆ ಒಂದು ಕಾಲು ಲೀಟ್ರಿಗೇ ಸಾವಿರ ರೂಪಾಯಿ ಮೇಲೆ ಇರುತ್ತೆ. ನಾನು ಆಲ್ರೆಡಿ ಎಲ್ಲ ಚೆಕ್ ಮಾಡಿದ್ದೆ ಎಷ್ಟಿರುತ್ತೆ ಅಂತ ಹೇಳಿ. ಇವತ್ತಿನ ವಿಡಿಯೋ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಸಿಗೋಣ ಒಂದು ಒಳ್ಳೆ ವಿಡಿಯೋ ಜೊತೆ, ಹಾಗೆ ಈ ಥರ ಒಂದು ನ್ಯಾಚುರಲ್ ರೆಮಿಡಿ ಜೊತೆ. ಅಲ್ಲಿವರೆಗೂ thanks for watching.